ಸಕ್ಕರೆ ಕಾಯಿಲೆಗೆ ಇದು ರಾಮಬಾಣ. ಪ್ರತಿಯೊಬ್ಬರು ಕೇಳ್ತಾ ಇರ್ತಾರೆ, ಎಲ್ಲರ ಮನೆಯಲ್ಲೂ ಒಬ್ಬರಲ್ಲ ಒಬ್ಬರು ಸಕ್ಕರೆ ಕಾಯಿಲೆ ಇರೋರು ಇದ್ದಾರೆ ಅಂತ. ಮತ್ತು ನಾವು 30 ವರ್ಷ ದಾಟಿದ ತಕ್ಷಣ ಸಕ್ಕರೆ ಅಂದರೆ ಶುಗರ್, ಡಯಾಬಿಟೀಸ್ನ ನಾವು ಟೆಸ್ಟ್ ಮಾಡಿಸ್ಲೇಬೇಕಾಗತ್ತೆ. ನಾವು ಅನ್ನ ತಿನ್ನೋದು ಕಮ್ಮಿ ಮಾಡಿಬಿಡ್ತೀವಿ. ತುಂಬ ಜನಕ್ಕೆ ಗೊತ್ತಿಲ್ಲ, ಚಪಾತಿ ತಿನ್ನೋದ್ರಲ್ಲೂ ಸಕ್ಕರೆ ಕಾಯಿಲೆ ಬರುತ್ತೆ, ರಾಗಿ ಹಿಟ್ಟು ತಿಂದ್ರೂ ಸಕ್ಕರೆ ಕಾಯಿಲೆ ಬರುತ್ತೆ, ಅನ್ನ ತಿಂದ್ರೂ ಸಕ್ಕರೆ ಕಾಯಿಲೆ ಬರುತ್ತೆ ಅಂತ ಎಲ್ಲ ಅನ್ಕೊತಾರೆ. ಶುಗರ್ ಮಾತ್ರ ಲೆಸ್ ಮಾಡಿಬಿಟ್ರೆ, ಸ್ವೀಟ್ ಮಾತ್ರ ತಿಂದೇ ಹೋದರೆ ನಮಗೆ sugar control ಬಂದ್ಬಿಡುತ್ತೆ ಅಂತ. ಕಾಫಿ, ಟೀ ಎಲ್ಲದರಲ್ಲೂ ಸಕ್ಕರೆ ಕಮ್ಮಿ ಮಾಡಿಕೊಂಡು ಅವರು ಸಕ್ಕರೆ ಕಾಯಿಲೆಗೆ ಇದೇ ಬೆಸ್ಟ್ ಅಂತ ಅನ್ಕೋತಾರೆ. ಆದರೆ ಅವ್ರನ್ನ ಹೋಗಿ ಕೇಳಿ, ಶುಗರ್ ನಿಜವಾಗ್ಲೂ ಕಂಟ್ರೋಲ್ ಬಂದಿದೆಯಾ ಅಂತ. ಕೆಲವ್ರಿಗೆ ಶುಗರ್ ಜಾಸ್ತಿ ಆಗ್ತಾ ಇರುತ್ತೆ. 50 ಇಯರ್ಸ್ ಆಗಿದ ತಕ್ಷಣ, ಅಂದರೆ 50 ವರ್ಷ ದಾಟಿದ ತಕ್ಷಣ ಕೆಲವ್ರಿಗೆ ಈ ಸಕ್ಕರೆ ಕಾಯಿಲೆಗಳಿಂದ ಬೆರಳನ್ನೇ ತೆಗೆದು ಬಿಡ್ತಾರೆ. ಹಾಗೆ ಕೆಲವ್ರಿಗೆ ಕ್ಯಾಟ್ರಾಕ್ಟ್ ಜಾಸ್ತಿ ಫಾರ್ಮ್ ಆಗುತ್ತೆ ಕಣ್ಣಲ್ಲಿ. ಆ ಕ್ಯಾಟ್ರಾಕ್ಟ್ನ ಆಪ್ರೇಷನ್ ಮಾಡಬೇಕಂದ್ರೂ ಶುಗರ್ ಇದ್ದರೆ ಯಾವ ಡಾಕ್ಟ್ರೂ ಒಪ್ಪೋದಿಲ್ಲ. 2, 3 ಅಂತ ಹೇಳಿ 2, 3 ಡಾಕ್ಟ್ರುಗಳ ಒಪಿನಿಯನ್ ತಗೊಳಕ್ಕೆ ಹೋಗ್ತಾರೆ. ಆದರೆ ಯಾರಿಗೂ ಗೊತ್ತಿಲ್ಲ, ಇದು ತುಂಬ ಈಸಿಯಾಗಿ ನಾವು ಶುಗರ್ನ ಕಂಟ್ರೋಲಾಗಿ ಇಟ್ಕೊಬೋದು ಅಂತ. ಇದನ್ನು ನೀವು ಮನೆಯಲ್ಲೇ ತಗೋಬೋದು. ಮನೆಯಲ್ಲಿ ಪ್ರತಿದಿನ ಒಂದು ಅರ್ಧ ಲೋಟ ಅಷ್ಟು ಕಷಾಯ ನೀವು ಮಾಡ್ಕೊಂಡು ಕುಡಿದ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಿಜವಾಗ್ಲೂ ನಿಮಗೆ ಶುಗರ್ ಕಂಟ್ರೋಲಿಗೆ ಬರುತ್ತೆ. ಇವಾಗ ಇದು ಟೆಸ್ಟು ಆಗಿದೆ, ಪ್ರತಿಯೊಬ್ಬರೂ ಇದನ್ನು ಪಾಲಿಸ್ತಾರೆ. ಇದು ಏನಿದು, ನಮ್ಮನೆಯಲ್ಲೇ ನಾವು ಮಾಡೋ ಅಂಥದ್ದು ಜೋಳ. ನಿಮಗೆ ಜೋಳ ಸಿಗುತ್ತೆ. ಈ ಜೋಳನ ನೀವೇನು ಮಾಡ್ತೀರಾ ಅಂದರೆ, ಈ ನಡುವೆ ಕವರಲ್ಲಿ ಪ್ಯಾಕ್ ಮಾಡಿ ತೊಗೊಂಬಂದ್ಬಿಡ್ತಾರೆ, ಅದನ್ನು ತೊಗೊಂಬರಬೇಡಿ. ಹೀಗೆ ಪೂರ್ತಿ ಜೋಳ ಇರುವಂಥದ್ದನ್ನು ನೀವು ತೊಗೊಂಬನ್ನಿ. ಒಂದು 3-4 ಜೋಳ ನೀವು ತೊಗೊಂಬಂದ್ರೂ, ದಿನಕ್ಕೆ 6 ಜೋಳ ತೊಗೊಂಬಂದ್ರೂ, ಆ ಒಂದು ಜೋಳನಲ್ಲಿ ಸಿಗುವಂತಹ ಇದು ಏನಿದೆ ಈ ನಾರು ಸಾಫ್ಟಾಗಿರುತ್ತೆ. ಇದನ್ನು ನೀವು ಬಿಡಿಸ್ಬೇಕಾಗತ್ತೆ. ನೀವು ಮೇಲೆ ಒಂದು ಎಕ್ಸ್ಟ್ರಾ ಅಂತ ಬಂದಿರುತ್ತೆ, ಈ ಎಕ್ಸ್ಟ್ರಾನ ನೀವು ವಾಶ್ ಮಾಡಿ ನೀವು ಯೂಸ್ ಮಾಡೋಕ್ಕೆ ಬೇಡ, ಯಾಕಂದರೆ ಇದು ಆಲ್ರೆಡಿ ಸ್ವಲ್ಪ ಒಣಗಿರುತ್ತೆ. ಒಳಗೆ ನೀವು ಓಪನ್ ಮಾಡಿದಾಗ ನಿಮಗೆ ಏನು ಈ ನಾರು ಸಿಗುತ್ತೋ, ಜೋಳದ ನಾರು. ಕೆಲವ್ರು ಕೇಳ್ತಾರೆ, ಇದು ಸ್ವೀಟ್ ಕಾರ್ನ್ದಾ ಇಲ್ಲ ನಾರ್ಮಲ್ ಜೋಳದ್ದಾ ಅಂತ. ಹೌದು, ಇದು ನಾರ್ಮಲ್ ಜೋಳದ್ದು, ಆದರೆ ಸ್ವೀಟ್ ಕಾರ್ನ್ದು ನಾರೂ ಆಗುತ್ತೆ. ಇವೆರಡೂ ತುಂಬ ತುಂಬ ಒಳ್ಳೆಯದು. ಇದನ್ನು ನೀವು ಜಸ್ಟ್ ಒಂದು ವಾರ ಮಾಡಿ ನೋಡಿ. ಒಂದು ವಾರದಲ್ಲಿ ನಿಮ್ಮ sugar control ಆಗಲಿಲ್ಲ ಅಂದರೆ ನೀವು ಕಮೆಂಟ್ ಮಾಡಿ, ಯಾಕಂದರೆ ಇದು ಟೆಸ್ಟೆಡು. ಪ್ರತಿಯೊಬ್ಬರೂ sugar control ಮಾಡಿಕೊಂಡು ಅವರ ಕಣ್ಣು ಆಪ್ರೇಷನ್ ಮಾಡ್ಕೊಳ್ಳೋದಾಗಲಿ ಏನೇ ಆಗಲಿ ಇದು ಟೆಸ್ಟೆಡು. ನೀವು ಟ್ಯಾಬ್ಲೆಟ್ಸು ತಿನ್ನಿ, ಅದ್ರ ಜೊತೆಗೆ ಇದನ್ನು ತಗೊಳ್ಳಿ, ನಿಮಗೆ ಒಂದು ವಾರದಲ್ಲೇ ರಿಸಲ್ಟು ಗೊತ್ತಾಗುತ್ತೆ. ಇದೇನಿರುತ್ತೋ ಈ ನಾರನ್ನು ನೀವು ನೀರಲ್ಲಿ ಹಾಕಿ ಸ್ವಲ್ಪ ಚೆನ್ನಾಗಿ ಬೇಯಿಸಬೇಕು. ಎಷ್ಟು ನೀರು? ಒಂದು ಚಿಕ್ಕ ಲೋಟ ಆದರೆ ಸಾಕು. ಒಂದು ಲೋಟ ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸಿ. ಇದಕ್ಕೆ ಉಪ್ಪು ಸಕ್ಕರೆ ಏನೂ ಹಾಕಬೇಡಿ, ಬರೀ ಹಾಗೆ ನೀವು ಬೇಯಿಸ್ಬಿಟ್ಟು ಕುಡಿಬೋದು. ನಿಮಗೆ ಆಗಲ್ಲ ಇದು ಕಹಿ ಅಂತ ಅನಿಸಿದ್ರೆ ನೀವು ಸ್ವಲ್ಪ ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಕು. ಆದರೆ BP ಇರೋರು ಮಾತ್ರ ಉಪ್ಪು ಹಾಕ್ಕೊಳ್ಳೋಕೆ ಹೋಗಬೇಡಿ, ಹಾಗೇ ಮಾಡಿ ಕಷಾಯ ಮಾಡಿಕೊಂಡು ನೀವು ಕುಡಿದ್ರೆ ನೀವು ಒಂದು ವಾರದಲ್ಲಿ ನಿಮ್ಮ ಶುಗರ್ ಕಂಟ್ರೋಲ್ಗೆ ಬರೋದಂತೂ ಖಂಡಿತ. ಇದು ಈಸಿ ಮೆಥಡು, ಎಲ್ಲರಿಗೂ ಮನೆಯಲ್ಲೇ ರಾಮಬಾಣ ಅಂತ ಹೇಳ್ಬೋದು. ಅದಕ್ಕೆ ಈ ಥರದ್ದೆಲ್ಲನೂ ನೀವು ಒಂದು ವಿಡಿಯೋ ಮಾಡಿ ಅಂತ ಹೇಳಿದ್ರು. ನೀವು ಶುಗರ್ದೊಂದು ಮಾಡಿಲ್ಲ ಅಂತಂದರು. ಅದಕ್ಕೆ Ramani Universal Meditation ಚಾನಲ್ ಏನಿದೆ ಅದನ್ನು ನಾನೀಗ Ramani ಯೂನಿವರ್ಸಲ್ ಚಾನಲ್ ಅಂತ ಮಾಡಿದ್ದೀನಿ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಚಾನಲಿಂದ ನಿಮಗೆ ಒಳ್ಳೆ ಇನ್ಫಾರ್ಮೇಷನ್ ಸಿಕ್ತು ಅಂತ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಶೇರ್ ಮಾಡಿ. ಯಾಕಂದರೆ ಇಂತಹ ಒಂದು ಒಳ್ಳೆ ಒಳ್ಳೆ ವಿಚಾರಗಳನ್ನ ನಾನು ಬೇಕು ಅಂದರೆ ನಿಮ್ಮ ಪ್ರೋತ್ಸಾಹ ನನಗೆ ಬೇಕಾಗಿದೆ.